ಸೊ ನಾನು ಮತ್ತೆ ಕ್ಲಿಂಟನ್ ಅಂತ ನಮ್ಮ ಬ್ರೋ ಇಬ್ಬರು ಬಂದಿದ್ದೀವಿ.
ಆಯ್ತು.
ಈಗ ಇವರೇ ನನಗೆಲ್ಲ ಗೈಡೆನ್ಸ್ ಆಗಿರ್ಬೋದು, ಪ್ಲೇಸಸ್ನ ತೋರಿಸೋದಾಗಿರ್ಬೋದು, ಪ್ರತಿಯೊಂದು ಇವರೇ ನನಗೆ. ಫಸ್ಟ್ ಪ್ಲೇಸ್ ಎಲ್ಲಿ ಹೋಗೋದು?
ಫಸ್ಟು ಎಲ್ಲೋಗ್ಬೇಕು ನಿಮಗೆ? ನನ್ನೆ ಅವರು ಹೋಗಿರೋದು ರೋಡೇ ಹೇಳಿರೋದು ಹೀಗೆ. ಕುರುವ ಐಲ್ಯಾಂಡ್ ಅಂದ್ರೆ ಒಂದು ಟಿಕೆಟ್ ಎತ್ಕೊಂಡು ಒಳಗಡೆ ಎಲ್ಲ ಹೋಗಿ.
ಇವನ್ ಕಾಡೆಮ್ಮೆಗೌಡ
ಅಲ್ಲ ಅಲ್ಲ, ಪಕ್ಕದಲ್ಲಿ ವಿಲೇಜ್.
ಅಲ್ಲ, ಅಂದರೆ ನಿಮ್ಮ ಕಡೆಗೆ ಒಂಥರ ಡಿಫ್ರೆಂಟ್ ಆಗಿದಾವಲ್ಲ ಎಮ್ಮೆ, ಅದಕ್ಕೆ ಅನ್ಸ್ತು.
ಹಾ, ಅದು ಈ ಫಾರೆಸ್ಟ್ ಸೈಡ್ ಅಲ್ಲ ಯಾವುದು.
ಹಾಂ, ನಮ್ಮ ಭಾಷೆ ಎಷ್ಟು ಈಸಿ ಗೊತ್ತಾ ಕನ್ನಡ.
ಹೌದು, ಆ ಕನ್ನಡ ಓದಕ್ಕೆ ತುಂಬಾ.
ನೋಡಿ, ನೀವೆಲ್ಲ ಮಲಯಾಳೀಸ್ ಆಗಿ ಕನ್ನಡ ಕಲ್ತಿದ್ದೀರಾ.
ಫಸ್ಟು ಕಬಿನಿ ರಿವರ್ ನೋಡ್ಬೇಕಾ ನಿಮ್ಗೆ? ಆಗ್ಲೇ ಅದು ಆ ಸೈಡಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಬರ್ಬೇಕು.
ಹಾಂ,
ಯಾಕಂದ್ರೆ ಈ side Kerala, other side is Karnataka.
Churches ತುಂಬ ಇದಾವೆ ಇಲ್ಲಿ.
ಹಾ, ತುಂಬಾ ಚರ್ಚಸ್ ಇದೆ, ಕ್ರಿಶ್ಚಿಯನ್ಸು ಜಾಸ್ತಿ.
ಓ, ಈ ಸರೌಂಡಿಂಗ್ಸ್ ಅಲ್ಲ.
ಹೌದು,
ನಾವು ಮದುವೆ ಗಿದ್ವೆ ಎಲ್ಲ ಏನು ಬೇಡ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀವಿ ಸದ್ಯಕ್ಕೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದು ಎಂಡ್ ಲಾಸ್ಟ್ ಪ್ಲೇಸ್ ಇದು. ಇದರ ಅದರ್ ಸೈಡ್ is Karnataka.
ಈಗ ನಾವು ಬಾರ್ಡ್ರಿಗೆ ಬಂದ್ವಾ,
ಹೌದು.
ವಯನಾಡಿಗೆ ಬಂದು ಸುತ್ತಮುತ್ತ ಪ್ಲೇಸ್ ನೋಡಿಲ್ಲ ಅಂದರೆ ಇಲ್ಲಿ ಬಂದಿದ್ದು ವೇಸ್ಟ್ ಆಗುತ್ತೆ. ಮದುವೆ ಇರೋದು ನಾಳೆ ಆಗಿರೋದ್ರಿಂದ ಇವತ್ತು ಟೈಮ್ ಈಗ 1:45 ಆಗಿದೆ. ಈಗ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ನಮ್ಮ ಹಿಂದೆ ಕಾಣಿಸ್ತಾ ಇದೆ ತಾರಲ್ಲಿ ಹೋಗ್ತಾ ಇರೋದು. ಸೊ ಎಷ್ಟು ಪ್ಲೇಸಸ್ ಕವರ್ ಆಗುತ್ತೋ ಅಷ್ಟು ಪ್ಲೇಸಸ್ನ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ, ಕವರ್ ಮಾಡ್ತೀನಿ. Let's go. First place ಎಲ್ಲಿ ಹೋಗೋದು?
ಫಸ್ಟು ಎಲ್ಲೋಗ್ಬೇಕು ನಿಮಗೆ? ನನ್ನೆ ಅವರು ಹೋಗಿರೋದು ರೋಡೇ ಹೇಳಿರೋದು ಹೀಗೆ, ಆ ರೋಡಲ್ಲಿ ಹೋಗಿ ಅಂತ.
ಹಾಂ, ಓಕೆ. ಹಾಂ,
ಅದು ಕುರುವ ಐಲ್ಯಾಂಡ್ ಅಂದ್ರೆ ಒಂದು ಟಿಕೆಟ್ ಎತ್ಕೊಂಡು ಒಳಗಡೆ ಎಲ್ಲ ಹೋಗಿ ನಡ್ಕೊಂಡು ನೋಡ್ಬೇಕು ಎಲ್ಲ.
ಅಲ್ಲಿ ಮತ್ತೆ ಸುತ್ತಮುತ್ತ ಯಾವಾಗ ಬರುತ್ತೆ ಪ್ಲೇಸಸ್?
ಅದು ಬಿಟ್ರೆ ಮತ್ತೆ
ಅದಕ್ಕೆ ನಿಯರ್ ಇಲ್ಲಿಂದ ಫಾರೆಸ್ಟಾ?
ಹೌದು,
ಅದಕ್ಕೆ ಚೆಕ್ ಪೋಸ್ಟ್ ಐತಲ್ಲ.
ಚೆಕ್ ಪೋಸ್ಟ್ ಇಲ್ಲ. ಇದು fully surrounded by forest, almost 60% is forest only Wayanad.
ಸ್ನೇಹಿತರೆ, ವಯನಾಡಿಗೆ ಬಂದಿದ್ದೀವಿ. ವಯನಾಡಿಗೆ ಬಂದಮೇಲೆ ಹಂಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು ಪ್ಲೇಸಸ್ನ ಕವರ್ ಮಾಡಬೇಕಂತ ಇದ್ದೀನಿ. ಸೊ ನಾನು ಮತ್ತು ಕ್ಲಿಂಟನ್ ಅಂತ ನಮ್ಮ ಬ್ರೋ ಇಬ್ಬರು ಬಂದಿದ್ದೀವಿ.
ಆಯ್ತು,
ಈಗ ಇವರೇ ನನಗೆಲ್ಲ ಗೈಡೆನ್ಸ್ ಆಗಿರ್ಬೋದು, ಪ್ಲೇಸಸ್ನ ತೋರಿಸೋದಾಗಿರ್ಬೋದು, ಪ್ರತಿಯೊಂದು ಇವರೇ ನನಗೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಗಿದೆ. ಫಸ್ಟ್ ಯಾವ ಪ್ಲೇಸ್ ಅಂತ ಅದು ಕುರುವ ಐಲ್ಯಾಂಡ್ ಅಲ್ಲ, ಕುರುವ ಐಲ್ಯಾಂಡ್ ಅಂತ ಚೆನ್ನಾಗಿದೆ ಅಂತೆ ಪ್ಲೇಸು.
ಹೌದು.
ಫಸ್ಟ್ ಅಲ್ಲಿಗೆ ಹೋಗ್ತೀವಿ, ಅಲ್ಲಾದ್ಮೇಲೆ ನೋಡೋಣ ಮತ್ತೆ ಎಲ್ಲಿ ಹೋಗ್ತೀವಿ ಅಂತ. ವಯನಾಡು ಬಿಟ್ಟರೆ
ವಯನಾಡ್ ಬಿಟ್ರೆ ಮತ್ತೆ ಇಡುಕಿ ಇದೆ, ಆಲಪಿ ಇದೆ, ಬೋಟು, ಹೌಸ್ ಬೋಟ್ಗಳು ಅದೆಲ್ಲ ಸಿಗೋದು. ಇಲ್ಲಿ ಕುರುವ ಐಲ್ಯಾಂಡೇ ಫೇಮಸ್. ಮತ್ತೆ ಕಬಿನಿ ರಿವರ್ ಇದೆಯಲ್ಲ, ಬಾರ್ಡರ್ ಕ್ರಾಸಿಂಗ್, ಅದು ಇಲ್ಲ.
ಹಾಂ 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 ಅದು ಸಿಗುತ್ತಾ?
ಅದು ಅಲ್ಲೇ ಒಂದು ಸ್ಮಾಲ್ ಇದು ಸರ್ವಿಸ್ ಎಲ್ಲ ಇದೆ. ಹಾ, ಬೇಕು ಅಂದ್ರೆ ಅಲ್ಲಿ ಹೋಗಿ ಹಾ ಹೋಗೋಣ.
ಅಲ್ಲ, ಅದೇ ಹೇಳ್ತಿರೋದು, ನಾವು ಸುತ್ತಮುತ್ತ ಅಲ್ಲೇ ಹತ್ತತ್ರ ಯಾವ್ಯಾವ ಇರುತ್ತೋ ಅವನ್ನ ಕವರ್ ಮಾಡ್ಬೇಕಷ್ಟೇ.
ಸರಿ. ಹಾ,
ಅದಕ್ಕೆ ಮತ್ತೆ ಮದುವೆಗೆ ಒಂದಿನ ಮುಂಚೆನೇ ಬಂದೆ. ಪಾಪ ಅವಳೇ ಹೇಳಿದ್ದೆಲ್ಲ ಐಡಿಯಾ ಕೊಟ್ಟಿದ್ದು, ಒಂದಿನ ಮುಂಚೆ ಬಂದರೆ ಎಲ್ಲ ಪ್ಲೇಸಸ್ನ ನೋಡು, ನನ್ನ ಮದುವೆನೂ ಅಟೆಂಡ್ ಮಾಡ್ದಂಗೆ ಆಗುತ್ತೆ, ನಿನಗೆ ಕಂಟೆಂಟ್ ಸಿಗುತ್ತೆ ಅಂತೇಳಿ.
ಹೌದಾ? ಹೌದು.
ಇವನ್ ಕಾಡೆಮ್ಮೆಗೌಡ
ಅಲ್ಲ ಅಲ್ಲ, ಪಕ್ಕದಲ್ಲಿ ವಿಲೇಜ್.
ಅಲ್ಲ, ಅಂದರೆ ನಿಮ್ಮ ಕಡೆಗೆ ಒಂಥರ ಡಿಫ್ರೆಂಟ್ ಆಗಿದಾವಲ್ಲ ಎಮ್ಮೆ, ಅದಕ್ಕೆ ಅನ್ಸ್ತು.
ಹಾ, ಅದು ಈ ಫಾರೆಸ್ಟ್ ಸೈಡ್ ಅಲ್ಲ, ಯಾವುದು ತಿನ್ನೋದು ಎಲ್ಲ ಬಿಡೋದು ಈ ಫಾರೆಸ್ಟ್ ಅಲ್ಲಿ ಬಿಡುತ್ತೆ.
ಹಾಂ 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 ಹಾಂ
ಬೆಳಿಗ್ಗೆ ಬಿಟ್ಟು ಸಂಜೆ ಫಾರೆಸ್ಟು ಪಕ್ಕದಲ್ಲಿರೋರು ಆ ಥರ ಮಾಡ್ತಾರೆ, ಇಲ್ಲಾಂದ್ರೆ ಮನೆಯಲ್ಲಿ ಇದು ಶೆಡ್ ಹಾಕೊಂಡು ಅಲ್ಲೇ ಇರ್ತಾರೆ.
ಹ್ಞೂ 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 ಹ್ಞೂ
ಅದು ಫುಡ್ ಎಲ್ಲ ಬೇರೆ, ಆರ್ಟಿಫಿಷಿಯಲ್ ಫುಡ್ಡು, ಇದೆಲ್ಲ ನ್ಯಾಚುರಲ್ ಫುಡ್ಡು, ಅದು ಡಿಫ್ರೆನ್ಸು.
ಹ್ಞೂ ಹ್ಞೂ ಹ್ಞೂ. ಅದೇ ಸ್ವಲ್ಪ ತಳಿ ಎಲ್ಲ ಚೇಂಜ್ ಇದೆ ಇಲ್ಲಿದು.
ಹಾ, ಕಲರು ಎಲ್ಲ ಪೂರಾ ಚೇಂಜಸ್ ಇದೆ ಎಲ್ಲ.
ಹೌದು. ಬಟ್ ಇಷ್ಟಿಷ್ಟು ದೂರ ಫಾರೆಸ್ಟಿಗೆ ಕರ್ಕೊಂಬಂದು ಮೇಯಿಸ್ತಾರಾ?
ಹಾ, ಈ ಪಕ್ಕದಲ್ಲಿ ಫುಲ್ಲು ಮನೆಗಳೇ ಇದೆ, ಪಕ್ಕದಲ್ಲಿರೋರೇ ಅದು.
ಬಟ್ ರೋಡೆಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೆವಿ ಹೊಡಿತಾರೆ ಗಾಡಿ ಇಲ್ಲಿ. ಏನದು ವೇಲಿ ಎಂಬ, ವೇಲಿ ಎಂಬಂ.
ಬೇಲಿ ಎಂಬ. ಹಾ,
ನಿಮ್ಮ ಭಾಷೆ ತುಂಬ ಕಷ್ಟ.
ಮಲಯಾಳಂ.
ನಮ್ಮ ಭಾಷೆ ಎಷ್ಟು ಈಸಿ ಗೊತ್ತಾ, ಕನ್ನಡ.
ಹೌದು, ಆ ಕನ್ನಡ ಓದಕ್ಕೆ ತುಂಬಾ.
ನೋಡಿ, ನೀವೆಲ್ಲ ಮಲಯಾಳೀಸ್ ಆಗಿ ಕನ್ನಡ ಕಲ್ತಿದ್ದೀರಾ.
ಹೇಗೆಂದ್ರೆ ನನಗೂ ನನ್ನ ಊರಿಂದ ಇಷ್ಟ ಮೈಸೂರು.
ಹಾಂ.
ಹತ್ತರ ಯಾವಾಗಲೂ ವೀಕೆಂಡ್ ವೀಕೆಂಡ್ ನಾನು ಹೋಗ್ತಾರೆ ಮೈಸೂರು ಅಲ್ಲೆಲ್ಲ ಹೋಗಿ.
ಹ್ಞೂ. ಇಷ್ಟಿಷ್ಟು ದೂರ ಎಲ್ಲ ಮನೆ ಕಟ್ಕೊಂಡಿದ್ದೀರಲ್ವಾ, ಎಲ್ಲ ಹೆಂಗಿರ್ತಾರಪ್ಪ ಇಲ್ಲೆಲ್ಲ ಅಂತ.
ಹೌದು.
ಇದು ವಿಲೇಜಾ ಇದು ಈಗ ಬಂದಿದ್ದು?
ಹಾ, ವಿಲೇಜ್ ಏರಿಯಾನ ಇದು. ಇದೆಲ್ಲ ಫಸ್ಟು ಹಳೇ ಗ್ರ್ಯಾಂಡ್ ಆ ಥರ ಆ ಏಜಲ್ಲಿ ಎಲ್ಲರೂ ಬಂದಿರೋದು. ಫುಲ್ ಫಾರೆಸ್ಟು, ಫಾರೆಸ್ಟಲ್ಲಿ ಇವರು ಹಾಕಿರೋದು ಮನೆಗಳು ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಸ್ಕೂಲು, ಫಸ್ಟ್ ಸ್ಕೂಲು ಈ ಏರಿಯಾದಲ್ಲಿ ಫಸ್ಟ್ ಸ್ಕೂಲ್ ಇದು.
ಇದಾ
ಹೌದು, ವೇಲಿಯಂಬಂ.
ವೇಲಿಯಂಬಂ
ಹೌದು,
ಪುಲ್ಪುಲಿ.
ಪುಲ್ಪಳ್ಳಿ. ಪುಲ್ಪಳ್ಳಿ ಒಂದು ಮೇನ್ ಟೌನು.
ಓ, ಟೌನ್ ಅದು.
ಹೌದು.
ಓಕೆ
ಫಸ್ಟು ಕಬಿನಿ ರಿವರ್ ನೋಡ್ಬೇಕಾ ನಿಮಗೆ? ಆಗ್ಲೇ ಅದು ಆ ಸೈಡಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಬರಬೇಕು.
ಓಕೆ, ಹಾಗೆ ಮಾಡೋಣ.
ನೋಡ್ಬಿಟ್ಟು ಹೋಗೋಣ ಕುರುವಾಗೆ.
ಹಾಂ ಸರಿ, ಹಂಗೆ ಮಾಡೋಣ.
ಯಾಕಂದ್ರೆ ಅದು ಒಳ್ಳೇದು. ಯಾಕಂದ್ರೆ ಈ side Kerala, other side is Karnataka.
O super.
ಹಾ
ಎಂಥ ಫೀಲ್ ಅನಿಸ್ತಿದೆ ಗೊತ್ತಾ ಹಿಂಗೆ ಹೋಗ್ತಿದ್ರೆ ಆ ಕಡೆ ಈ ಕಡೆ. ಬಟ್ ನಿಮಗೇನು ಅನ್ಸಲ್ಲ, ಕಾಮನ್ ಅಲ್ವಾ?
ಹಾ,
ನಮಗೆ ಹೊಸ್ದಾಗಿ ನೋಡಿದಾಗ ಆ ಥರ ಫೀಲ್ ಬರುತ್ತೆ. ಅವು ಹೆಸರುಗಳೇ ಓದೋಕ್ಕಾಗಲ್ಲ ಬ್ರೋ ನಿಮ್ಮವು.
ಫ್ರೆಂಡ್ಸ್ ಎಲ್ಲ ಕರೆಯೋದು ಮನು ಅಂದೆ.
ಹಾಂ, ಮನು.
ಹೌದು.
ಮನುನಾ ನಿಮ್ಮ ಹೆಸರು?
ಅಲ್ಲ, ಕ್ಲಿಂಟನ್ ಕರೆಯೋದು ಫ್ರೆಂಡ್ಸು.
ಹಾಂ.
ಇದು ನಮ್ಮ ತೋಟ ಇಲ್ಲೇ.
ನಿಮ್ಮ ತೋಟನಾ ಇದು?
ಹಾ ಹೌದು. ಶುಂಠಿ ಶುಂಠಿ ಮಾಡಿದ್ದು ಈಗ.
ಸೂಪರ್ ಬ್ರೋ. ಸುಂಡಿ ಅಂದರೆ ಜಿಂಜ, ಶುಂಠಿ.
ಜಿಂಜರ್. ಹಾ ಹೌದು, ಶುಂಠಿ ಶುಂಠಿ.
ಶುಂಠಿ, ಶುಂಠಿ, ಸುಂಡಿ ಅಲ್ಲ, ಶುಂಠಿ. ನಿಮ್ಮ ಮನೆ
ಮನೆ ಸಿಟಿ ಹೋಗೋದಕ್ಕೆ ತೋರಿಸ್ತೀನಿ.
ಪುಲ್ಪುಲಿ.
ಹೌದು
ಮನುನೇ ಈಸಿ ಇದೆ, ನಾನು ಮನು ಅಂತಾನೆ ಕರಿತೀನಿ, ಮನು ಅಂತಾನೆ ಕರಿತೀನಿ.
ಹೌದೌದು. ಅದೇ ಮೈಸೂರಲ್ಲಿ ಎಲ್ಲಾರು ಕರೆಯೋದು ಮನು ಮನು ಅಂತೆ.
ಹಾಂ,
ಕ್ಲಿಂಟನ್ ಬರಲ್ಲ ಎಲ್ಲಾರ್ಗು.
ಒಳ್ಳೆ ಆರ್ಮಿ ಆಫೀಸರ್ ಇದ್ದಂಗಿದ್ದೀರಾ. ಆರ್ಮಿ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಾ?
ಹೌದು. ಅಲ್ಲ ಅಲ್ಲ, ಬಿಸ್ನೆಸ್ ಇದೆ.
ಮತ್ತೆ ಚರ್ಚಸ್ ತುಂಬ ಇದಾವೆ ಇಲ್ಲಿ.
ಹಾ, ತುಂಬಾ ಚರ್ಚಸ್ ಇದೆ, ಕ್ರಿಶ್ಚಿಯನ್ಸು ಜಾಸ್ತಿ.
ಓ, ಈ ಸರೌಂಡಿಂಗ್ಸ್ ಅಲ್ಲ,
ಹಾ ಹೌದು.
ಇದೆಲ್ಲ ಹಿಲ್ ಸ್ಟೇಷನ್ಸ್. ನನಗೆ ಕೇರಳ ಎಂಟ್ರಿ ಆದ ತಕ್ಷಣ ಏನು ಫೀಲ್ ಬಂದಿದ್ದಂದ್ರೆ, ಮನೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ, ಬಟ್ ಹಳೆ ಮನೆಗಳೇ ಎಲ್ಲದು, ಎಲ್ಲೂ ಕೂಡ ಹೊಸ ಮನೆಗಳು ಏನು ಅನಿಸ್ತಿಲ್ಲ.
ಹಾ ಹೌದು ಹೌದು ಹೌದು. ಅಲ್ಲ, ಹೊಸ ಇನ್ನೂ ಈ ವಿಲೇಜ್ ಏರಿಯಾ ಬಿಟ್ರೆ ಫುಲ್ ಹೊಸ ಮನೆ ಎಲ್ಲ.
ಹಾಂ ಹಾಂ.
ಮಕ್ಕಳೆಲ್ಲ ಎಬ್ರೋಡೆಲ್ಲ ಹೋಗಿ.
ಬಟ್ ತುಂಬ ವರ್ಷಗಳ ಮನೆಗಳೆಲ್ಲ ಇನ್ನೂ ಚೆನ್ನಾಗಿದ್ದಾವೆ, ಅಲ್ಲೇ ವಾಸವಾಗಿದ್ದಾರಲ್ಲ.
ಹೌದು ಹೌದು. ಆಲ್ಮೋಸ್ಟ್ ಕೂರ್ಗ್ ಸ್ಟೈಲ್ ಎಲ್ಲ ಬರುತ್ತೆ ಈ ವಿಲೇಜ್ ಏರಿಯಾಸು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ತುಂಬಾ ಗ್ರ್ಯಾಂಡ್ ಫಾದರ್ಸ್ ಟೈಮಲ್ಲಿ ಎಲ್ಲರೂ ಬೇರೆ ದೇಶದಿಂದ ಬಂದು ಇಲ್ಲಿ ಎಲ್ಲ ಅಗ್ರಿಕಲ್ಚರ್ ಎಲ್ಲ ಮಾಡಿ ಒಂದೊಂದು ಸ್ಟೇಜಲ್ಲಿ ಅವರು ಡೆವಲಪ್ ಆಗಿ ಡೆವಲಪ್ ಆಗಿ ಬಂದಿರೋದು ಟೌನ್ಗಳು ಮತ್ತೆ ಮನೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಅಯ್ಯೋ, ಮದುವೆ ಸುದ್ದಿ ಏನು ಮಾತಾಡ್ತೀರ ಬಿಡಿ ಮನೋವ್ರೆ, ಮದುವೆ ಬೇಡ. ನಿಮ್ದಾಗಿದೆನಾ?
ನಂದಾಯ್ತು.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
5, 2 ಮಕ್ಕಳೈತೆ.
ಓ, ಎರಡು ಮಕ್ಕಳು.
ಒಬ್ಬ 2 ಬಾಯ್ಸು.
ಓ, ಇಬ್ಬರು ಬಾಯ್ಸ್, ಸೂಪರ್.
ಒಬ್ಬನ್ಗೆ ಈ ಜನವರಿ 1ಗೆ ನ್ಯೂ ಇಯರ್ ನನಗೆ 4 ಇಯರ್ಸ್ ಆಗುತ್ತೆ.
ಓ
ಚಿಕ್ಕ ಮಗಗೆ 2 ವರ್ಷ ಆಯ್ತು.
ಹ್ಞೂ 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 ಅವು ಮದುವೆ ಗಿದ್ವೆ ಎಲ್ಲ ಏನು ಬೇಡ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀವಿ ಸದ್ಯಕ್ಕೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸದ್ಯಕ್ಕೆ ಅನ್ನೋಕ್ಕಿಂತ ಮದುವೆನೇ ಬೇಡ ಅಂತ ಅನ್ಕೊಂಡಿದ್ದೀನಿ.
ಯಾಕೆ ಮದುವೆ ಎಲ್ಲ ಮಾಡ್ಬೇಕಲ್ಲ, ಫ್ಯಾಮಿಲಿ ಎಲ್ಲ ಇರಬೇಕಲ್ಲ, ಎಲ್ಲರ ಜೊತೆಯಲ್ಲಿ ಇರ್ಬೇಕಲ್ಲ.
ನೋಡಿ ಹಿಂಗೆ ಎಷ್ಟು ಆರಾಮಾಗಿ ಓಡಾಡ್ಬೋದು ನೋಡಿ.
ಅದೆಲ್ಲ ಸರಿ, ಬಟ್ ಒಳ್ಳೆ ಒಂದು ಹುಡುಗಿ ಇದ್ರೆ ಹೌದು, ಅದೇ ಕಷ್ಟ.
ಹಾಂ, ಸಿಗ್ಬೇಕಲ್ಲ, ಈಗಿನ ಕಾಲದಲ್ಲಿ ಸಿಗ್ಬೇಕಲ್ಲ.
ಸಿಗ್ತೀನಿ ಈ ಕಾಲದಲ್ಲಿ ಸಿಕ್ತು ಕಷ್ಟ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಿಗ್ತೀನಿ ಅಂದ್ರೆ ಒಳ್ಳೇದು,
ಸಿಗಲ್ಲ, ತುಂಬಾ ಕಷ್ಟ ಇದೆ ಹುಡುಗಿರು ಸಿಗೋದು ಆ ಥರ.
ಸಿಗಲ್ಲ. ಹೌದು
ಸಿಕ್ಕಿದ್ರು ತಿಕ್ಕಲ್ ತಿಕ್ಕಲ್ ನನ್ನ ಮಕ್ಳಿಗೆ ಸಿಗ್ತಾರೆ.
ಹೌದು.
ಚರ್ಚಸ್ ಎಲ್ಲ ತುಂಬ ಚೆನ್ನಾಗಿದಾವೆ ಇಲ್ಲಿ, ತುಂಬ ದೊಡ್ಡ ದೊಡ್ಡ ಇದಾವೆ.
ತುಂಬಾ ಚಾರ್ಜಸ್. ಹೌದು ಹೌದು, ಇದು KSRTC ಕೇರಳದು ಲೋಕಲ್ KSRTC.
ಕೇರಳ ಬಸ್ಗಳು ಒಂಥರ ಡಿಫ್ರೆಂಟ್ ಆಗಿ. ಅಂದರೆ ಹಳೆಯದನ್ನೇ ಮೇಂಟೈನ್ ಮಾಡ್ತಿದ್ದೀರಾ ಹೆಂಗೆ?
ಅಲ್ಲ, ಹಳೇದು ಹೊಸದ ಗಾಡಿಗಳು ಇದೆ, ಬಟ್ ಎಲ್ಲ ಒಂದೇ ತರ ಕಾಣಿಸುತ್ತೆ.
ರಿನೋವೇಷನ್ ಏನು ಮಾಡಿಲ್ಲ? ಹಾಂ,
ನಂದು ಪುಲ್ಪಳ್ಳಿ ಟೌನ್ ಇದು, ನನ್ನ ಹೋಮ್ ಟೌನ್ ಇದು.
ಇದನ್ನ ಪುಲ್ಪುಲಿ ಟೌನು, ಟೌನ್ ಇದು. ತುಂಬ ಟೌನ್ಸ್ ಬರುತ್ತೆ ನಾವು ವಯನಾಡಲ್ಲಿ.
ಹೌದೌದು, ಟೌನ್ಸ್ ಐತೆ. ಇದು ಮೈನು ಬತ್ತೇರಿ, ಪುಲ್ಪಳ್ಳಿ, ಮಾನಂದವಾಡಿ ಮತ್ತೆ ಕಲ್ಪಟ, ಅದು ಮೈನ್ ಟೌನ್ಗಳು.
ಮಾನಂದವಾಡಿ, ಕಲ್ಪಟ. ಹಾಂ, ನನಗೆ ಗೌರಿ ಹಾಗೆ ಕಳಿಸಿದ್ದ ಹುಡುಗಿ. ಕಲ್ಪಟ ಬಸ್ ಆದರೆ ಕಲ್ಪಟ ಹತ್ತು, ಮಾನಂದವಾಡಿ ಸಿಕ್ಕರೆ ಮಾನಂದವಾಡಿ, ಇಲ್ಲಾಂದ್ರೆ ಸುಲ್ತಾನ್ ಬತ್ತೇರಿ.
ಹೌದು,
ಈ ಮೂರಲ್ಲಿ ಯಾವ್ದು ಸಿಕ್ಕಿದ್ರು ನೀನು ಇಲ್ಲಿಗೆ ಬರ್ತೀಯ ಅಂತ.
ಬತ್ತೇರಿ. ಓ, ನನ್ನ ಮನೆ ಅದು.
ಯಾವುದು
ಇದು ನನ್ನ ಪ್ಲೇಸು, ಅದು ಮನೆ.
ಇದೇನಾ?
ಹೌದು
ಓ ಸೂಪರ್. ಅಂದರೆ ಈ ಟಿವಿಲೆಲ್ಲ ಏನು ಮಾಡ್ತಾರೆ, ವಯನಾಡ್ ಅಂತ ಬರೀ ವಯನಾಡ್ ಅಂತ ಹಾಕ್ಕೊಡ್ತಾರಲ್ಲ, ಎಲ್ಲ ಕಡೆ ಆಗಿದೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹೌದು ಹೌದು ಹೌದು, ಅದೊಂದು ಸೈಡು ಅದು.
ಹಾಂ, ವಯನಾಡಲ್ಲಿ ಒಂದು ಪಾರ್ಟಲ್ಲಿ ಅಷ್ಟೇ ಅದು ಆಗಿದ್ದು.
ಹೌದು, ಒಂದು ಪಾರ್ಟಲ್ಲಿ, ಒಂದು ಕಾರ್ನರ್ ಅಲ್ಲಿ, ಪಾರ್ಟು ಅಲ್ಲ, ಮೇನ್ ಏರಿಯಾನೇ ಅಲ್ಲ ಅದು, ಸೈಡಲ್ಲಿ.
ಹಾಂ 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 ಬಟ್ ಅವ್ರು ತೋರ್ಸೋದು ನೋಡಿದ್ರೆ ಚಾನಲ್ಸಲ್ಲಿ ಹೇಗೆ ಅಂದರೆ ಇಡೀ ವಯನಾಡಲ್ಲೇ ಏನೋ ಆಗೋಗ್ಬಿಟ್ಟಿದೆ.
ಯಾಕಂದ್ರೆ ಹೌದು ಹೌದು, ಆ ಥರ ಎಲ್ಲರಿಗೂ ಗೊತ್ತು.
ಅದೇನಾಗ್ಬಿಡುತ್ತೆ ಅಂದರೆ ಈಗ ಪೇರೆಂಟ್ಸ್ ಅವರೆಲ್ಲ ನೋಡಿದ್ರು ಅಲ್ಲಿ ಹೋಗ್ಬೇಡ.
ಅಲ್ಲೆಲ್ಲ ಹೋಗ್ಬೇಡ ಬೇಡ. ಹೌದಾ, ಮಾಮೂಲಿ ನಾನೆಲ್ಲ ವಾರದಲ್ಲಿ ಹೋಗ್ತಾ ಇದೆಯಲ್ಲ ಮೈಸೂರಿಗೆ, ಎಲ್ಲರೂ ಕೇಳ್ತಾರೆ ಏನಾಯ್ತು, ಸೇಫ್ ಅಲ್ವಾ, ಸೇಫ್ ಅಲ್ವಾ, ಬೇರೆ ಅದು ಎಲ್ಲರೂ ಆ ಥರ ಥಿಂಕ್ ಮಾಡಿದ್ದು.
ಹಾಂ ಹಾಂ ಎಲ್ಲ ಇದು ಅದೇ ಪ್ರಾಬ್ಲಮ್. ಕೇರಳ ಅಂದ ತಕ್ಷಣ ಕೇರಳ ಅಂತ ಹಾಕ್ತಾರೆ, ಇಡೀ ಕೇರಳದಲ್ಲಿ ಆಗಿರಲ್ಲ ಅದು, ಎಲ್ಲ ಒಂದು ಕಡೆಗೆ ಆಗಿರುತ್ತೆ ಅದು.
ಹೌದು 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 ಹೌದು, ಆ ಥರ.
ಅವ್ರು ಏನು ಮಾಡ್ತಾರೆ, ಮೇನ್ ಡಿಸ್ಟಿಕ್ ಹೆಸರು ಹಾಕ್ತಾರಲ್ಲ, ಸ್ಟೇಟ್ ಹೆಸರು ಹಾಕ್ತಾರೆ. ಅಂದರೆ ಒಂದು 300 ಮನೆ ಹೋಗಿದ್ವಲ್ಲ
ಹಾ, 300 ಮನೆ ಮೇಲೆ ಹೋಯ್ತು,
ಜನ
ಜನನು ತೀರೋಗಿದೆ.
ಎಲ್ಲ ಗ್ರೀನ್ ಗ್ರೀನ್ ಗ್ರೀನ್.
ಫಾರ್ಮಿಂಗ್ ಅಂದ್ರಲ್ಲ ಜಾಸ್ತಿ ಇಲ್ಲಿ.
ಫಾರ್ಮಿಂಗ್ ಜಾಸ್ತಿ.
ಮನೆಗಳು ಎಷ್ಟು ಚೆನ್ನಾಗಿ ಕಟ್ಕೊಂಡಿದಾರಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದೇ ಮನೆ, ಸಿಂಗಲ್ ಮನೆ, ಎಷ್ಟು ಗ್ರ್ಯಾಂಡಾಗಿ ಕಟ್ಕೊಂಡಿದ್ದಾರೆ.
ಹೌದು,
ಆದರೆ ಇವೆಲ್ಲ ತೋಟ ಅನ್ಸುತ್ತಲ್ಲ.
ತೋಟ ಹೌದು. ಒಂದೊಂದು ಎಕರೆ ಮಿನಿಮಮ್ 1-2 ಎಕರೆ ಇರುತ್ತೆ ಎಲ್ಲ ಮನೆಯಲ್ಲಿ.
ಓ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮನೆ ಇದು
ಹಾ, 2 ಎಕರೆ 3 ಎಕರೆ ಇದೆ. ಕಡವಿಲೆ ನೇರವಾಗಿ അവിടെ വണ്ടി പോവൂലേ അല്ലേ?
കടവ് നേരെ. ആ, അതിലേ പോകും.
കുഴപ്പമില്ല
ആ, അത് നമ്മളിവിടെ ചെല്ലുന്നതിൻ്റെ അപ്പുറോട്ടാ റോഡ് പണിയുള്ളൂ.
ഉള്ളു.
ಅಂತ.
ಸ್ವಲ್ಪ ಅಲ್ಲೇ ರೋಡು ಕಳ್ಸಂದರೆ ಅದು ಮೇಲೆ, ಇದು ಶಾರ್ಟ್ ಕಟ್ಟು, ಈ ರೋಡಲ್ಲಿ ಹೋಗ್ಬೋದು ಅಂದೆ.
ಹಾಂ ಹಾಂ ಹಾಂ, ಹೋಗುತ್ತಂತ ಗಾಡಿಯಲ್ಲಿ.
ಹೌದು, ಇಲ್ಲಾಂದ್ರೆ ಇಷ್ಟು ದೂರ ಬಂದು ಕಾಣಕ್ಕಾಗಿಲ್ಲ ಅಂದ್ರೆ ಕಷ್ಟ ಅಲ್ವಾ?
ಹಾಂ ಹಾಂ, ಅದಕ್ಕೆ ಕೇಳಿದ್ದು. ಅಂದರೆ ವೀಕ್ ಡೇಸಲ್ಲಿ ಬಂದಿದ್ದೀವಲ್ಲ, ಜನ ಕಮ್ಮಿ ಅಲ್ಲ.
ಹೌದು, ವೀಕೆಂಡ್ಸ್.
ವೀಕೆಂಡ್ಸಲ್ಲಿ ಬಂದರೆ ಜನ ಜಾಸ್ತಿ.
ಹೌದು ಹೌದು. Paddy full paddy field border ಅಲ್ವಾ?
ಹಾಂ
Karnataka, other side is Karnataka no.
ಹಾಂ, ಈಗ ಹೋಗ್ತಾ ಇರೋದು ನಾವು.
ಹೌದು, ಅಲ್ಲಿ ಯಾವಾಗ್ಲೂ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ಏನಾದ್ರೂ ರಜಾ ಇರ್ತೀನಿ ಅಂದ್ರೆ ಎಲ್ಲಾರು ಆ ಕಡೆ ಹೋಗ್ತಾರೆ ಡ್ರಿಂಕ್ಸ್
ಇಲ್ಲೇ ರಜೆ ಇರುತ್ತೆ? ಯಾವಾಗ ರಜೆ ಇರುತ್ತೆ ಇಲ್ಲಿ?
ಎಲ್ಲ ಎವ್ರಿ ಮಂತು 1ನೇ ತಾರೀಗೆ.
ಯಾಕಂಗೆ?
ಅದು ಆ ಥರ ಗೌರ್ಮೆಂಟ್ ರೂಲು.
1ನೇ ತಾರೀಕು.
ವೈನ್ಸು ಡ್ರಿಂಕ್ಸ್ ಸಿಕ್ಕಲ್ಲ ಬೇಕೋ.
ಹಾಂ, ಅದಕ್ಕೆ ಇಲ್ಲಿಗೆ ಬರ್ತಾರಾ?
ಹೌದು,
ಹಿಂದಿನ ದಿನ ತಂದು ಹಿಡ್ಕೊಂಡ್ಬಿಟ್ರೆ ಆಯ್ತಪ್ಪ.
ಹೌದು, ಅಲ್ಲೋಗಿ.
ಇಲ್ಲಿಗೆ ಬರೋ ಬದಲು ಹಿಂದಿನ ದಿನ ತಗೊಂಡು ಹಿಡ್ಕೊಂಡ್ಬಿಡ್ಬೇಕು, 30ನೇ ತಾರೀಕು 31ನೇ ತಾರೀಕು.
ಹೌದು ಹೌದು. ಮತ್ತೆ ಎಲ್ಲ ಫಿಶ್ ಎಲ್ಲ ಸಿಗುತ್ತೆ. ಮಳೆ ಜೋರಾಗಿರೋ ಟೈಮಲ್ಲಿ ಫುಲ್ಲು ಫಿಶ್ಗಳು, ಒಳ್ಳೆ ದೊಡ್ಡ ದೊಡ್ಡ ಕಡ್ಲ,
ಹಾಂ ಹಾಂ ಹಾಂ, ಓಹೋ,
ಆ ಥರ ಫಿಶ್ ಸಿಗುತ್ತೆ.
ಫಿಶ್
ಈ ರೋಡು, ಇದು ಮೈನ್ ರೋಡು
ಅದೇ ಮೇನ್ ಬರ್ತಿದೆ ಮತ್ತು ವೆಹಿಕಲ್ಲು.
ಎಲ್ಲ ಅದು ಈ ಪಕ್ಕದಲ್ಲೆಲ್ಲ ಮನೆಯಿಂದ ಬಂದು.
ಹಾಂ ಹಾಂ,
ಇದು ಎಂಡು ಲಾಸ್ಟ್ ಪ್ಲೇಸ್ ಇದು. ಇದರ ಅದರ್ ಸೈಡ್ is Karnataka.
ಈಗ ನಾವು ಬಾರ್ಡ್ರಿಗೆ ಬಂದ್ವಾ?
ಹೌದು, ನೋಡಿ ನೋಡಿ, ಇದು ಅದು ಕಬಿನಿ ರಿವರು. ಈಗ ನೀರೆಲ್ಲ ಕಮ್ಮಿ.
ಕಬಿನಿ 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 ಜಲಾಶಯ ಅಂತಾರೆ.
ಕಬಿನಿ ಕಬಿನಿ ಜಲಾಶಯ ಇದು. ಮಳೆ, ತುಂಬಾ ಮಳೆ ಇರೋ ಟೈಮಲ್ಲಿ ಇಲ್ಲೆಲ್ಲ ನೀರು ಬರುತ್ತೆ ಫುಲ್ಲು.
ಇಲ್ಲೆಲ್ಲ ಬರುತ್ತಾ?
ಫ್ಲಡ್ ಆಗುತ್ತೆ ಎಲ್ಲ.
ಮತ್ತೆ ಇಲ್ಲಿ ಮನೆಗಳೆಲ್ಲ
ಎಲ್ಲಾರು ಬೇರೆ ಬೇರೆ ಮನೆಗೆ ಹೋಗ್ತಾರೆ.
ಶಿಫ್ಟ್ ಆಗ್ತಾರೆ.
ಹೌದು
ಅಯ್ಯೋ ಪಾಪ, ಈ ನದಿ ದಡ ಅಲ್ಲೆಲ್ಲ ಇದ್ದವ್ರದೆಲ್ಲ ಕತೆ ಹಿಂಗೇನಪ್ಪ.
ಹೌದು, ಇದು ತುಂಬಾ ಈಗ ನೀರು ಕಮ್ಮಿ, ಇಲ್ಲಾಂದ್ರೆ ಫುಲ್ಲು.
ನೀರಿದೆ ಅಲ್ಲ? ಹಾಂ,
ನೋಡಿ ನೋಡಿ ಫಿಶು,
ಓ,
ಸೂಪರ್.
ಎಷ್ಟು ದೊಡ್ಡ ನಡ್ಕೊಂಡು ಹೋಗ್ತಾನೆ ಅಣ್ಣ.
ಬೋಟಿಂಗ್ ಇದೆ, ಹೋಗ್ಬೇಕಾ
ಇಲ್ಲ.
ಅದು?